ಮೈಸೂರಿನ ಮಹಾರಾಜರ ಮೇಲೆ ಸ್ವಾಮಿ ವಿವೇಕಾನಂದರು ಬೀರಿದ ಪ್ರಭಾವ ಅಗಾಧವಾದದ್ದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮೈ ತಿಳಿಸಿದರು ನಗರದ ವಾಸವಿ ಕಾಲೋನಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ವಿಶ್ವಗುರು ಸ್ವಾಮಿ ವಿವೇಕಾನಂದ ಪ್ರವಚನ ಮಾಲಿಕೆ ಕಾರ್ಯಕ್ರಮದ ದಿವ್ಯ ಸಾನಿಧ್ಯ ವಹಿಸಿದ ಅವರು ಸುಂದರರಾಮ್ ರಾಮ್ ಅಯ್ಯರ್ ಅವರ ಸ್ಮೃತಿಗಳ ಬಗ್ಗೆ ಪ್ರವಚನ ನೀಡಿದರು ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಗೆ ಸಾಮೂಹಿಕ ಭಜನಾ ಕಾರ್ಯಕ್ರಮ ಹಾಗೂ ದಿವ್ಯತ್ರಯರಿಗೆ ಮಂಗಳಾರತಿ ನಡೆಯಿತು ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರ್ಥಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಸಿಎಸ್ ಪಾರ್ತಿ ಪಿಎಸ್ ಮಾಣಿಕ್ಯ ಸತ್ಯನಾರಾಯಣ ಯಶೋಧ ಪ್ರಕಾಶ್ ಕವಿತಾ ಗುರುಮೂರ್ತಿ ವನಜಾಕ್ಷಿ ಮೋಹನ್ ರುದ್ರಪ್ಪ ಯತೀಶ್ ಎಂ ಸಿದ್ದಾಪುರ್ ಗೀತಾ ನಾಗರಾಜ್ ವೆಂಕಟೇಶ್ ರೆಡ್ಡಿ ಚೇತನ್ ಸಂತೋಷ್ ಉಷಾ ಶ್ರೀನಿವಾಸ್ ಸುಮ್ನಾ ಕೊಟ್ಟೇಶ್ ಕೋಟೇಶ್ವರ್ ಮಂಜುಳಾ ಉಮೇಶ್ ಜಗದೀಶ್ ಸೋಮನಾಥ್ ಸುರೇಶ್ ಕಾವೇರಿ ಋತ್ತಿಕ್ ಸೇರಿದಂತೆ ಸತ್ಭಕ್ತರು ಹಾಜರಿದ್ದರು ವರದಿ ಯತೀಶ್ ಎಂ ಸಿದ್ದಾಪುರ್ ಚಳ್ಳಕೆರೆ

ಸ್ವಾಮಿ ಸ್ವಾಮಿಯವರು ತುಂಬಿದ ಎಲ್ಲ ಜನ ಸಮುದಾಯದ ನಡುವೆ ಮೈಸೂರು ಮಹಾರಾಜನ ಹತ್ರ ಇಂತ ಒಬ್ಬ ಆಗ್ತಾರೆ ಎಲ್ಲ ಒಬ್ಬ ಇವರು ನೀವು ಅವನ ಸ್ಥಾನದಿಂದ ತೆಗೆದುಹಾಕಿ ಅಂತ ಹೇಳ್ತಾರಂತೆ ಅದಕ್ಕೆ ಕಾರಣ ಎಲ್ಲ ಜನರು ಅವನಿಂದ ನೋಡಿಕೊಂಡಿರ್ತಾರೆ ಸ್ವಾಮಿ ද්‍රපපුදය හිීවිකි සත්‍යවනු හළලි කිය මෝපල ඉදනිමක් ප්‍රාණන්ගේ අමා කොල Yeah.

બર્દા અવુ સોલ્પા ઇનિશિયલી જોરકો ડાય આક્ટ કરત હૈ અવુ આ ઇટુ વિગે સોમકિયલ નેતાઓ જેતરે પડી કરતા આ રનો પ્યતિ કે તુમ અપવા ઓથોરિટી જોરકો ડાય ઇનિશિયલી મા કરતા સાર્વીજી સર્યાની કતિસ્તરાઓ મેં એનો મતલબ સર્યા